ಓ, ನನಗೀಗ ನೆನಪು ಬಂತ. ಎಲ್ಲಾರ್ಗೂ ಶರಣ್ರೀಪ. ಎಲ್ಲಾರು ಹೆಂಗದೀರಿ? ಚಲೋ ಅದೀರಿ? ನಾನು ಚಲೋ ಅದೀನ್ರಿ. ಇವತ್ತ ನಮ್ ಶಾಲ್ಯಾಗ ವಾರ್ಷಿಕ ಸ್ನೇಹ ಸಮ್ಮೇಳನ ಐತ್ರಿ. ಅದ್ರ ಬಗ್ಗೆ ಒಂದೆರಡ್ ಮಾತಾಡ್ತೀವ್ ನೋಡ್ರಿ. ನೀರಿಗೆ ನೈದಿಲಿಯೇ ಶೃಂಗಾರ,
ಸಮುದ್ರಕ್ಕೆ ತೆರೆಯೇ ಶೃಂಗಾರ,
ಗಗನಕ್ಕೆ ಚಂದ್ರಮನೇ ಶೃಂಗಾರ,
ನಾರಿಗೆ ಗುಣವೇ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣರ ನಸಲಿಗೆ ವಿಭೂತಿಯೇ ಶೃಂಗಾರ ಎನ್ನುವ ಹಾಗೆ ಒಂದು ಶಾಲೆಯಲ್ಲಿ ಪೂರ್ಣತೆಯನ್ನು ಹೊಂದಬೇಕಾದರೆ ವಾರ್ಷಿಕ ಸ್ನೇಹ ಸಮ್ಮೇಳನ ಶೃಂಗಾರವಾಗಿರುವುದಾಗಿದೆ. ಹಾಗೆ ಶ್ರೀ ಬಸವೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಅಕ್ಕ ಮಹಾದೇವಿ ಬಳಗದ ಪ್ರೌಢಶಾಲೆಯ ಸಹಯೋಗದಲ್ಲಿ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಮೂವತ್ತೆಂಟನೇ ವರ್ಷದ ಪ್ರಾಥಮಿಕ ಹಾಗೂ ಮೂವತ್ತನೇ ವರ್ಷದ ಪ್ರೌಢಶಾಲೆಯ ಸಹಯೋಗದಲ್ಲಿ ಇವತ್ತು ಎರಡ್ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಆಚರಿಸುತ್ತಿದ್ದೇವೆ. ಈ ಸಭೆಗೆ ಆಸೀನರಾಗಿರುವ ಶಾಲೆಯ ಆಡಳಿತ ಮಂಡಳಿಯವರಿಗೆ, ಗಣ್ಯರೇ, ಗುರುಗಳೇ, ಗುರುಮಾತೆಯರೇ, ಪಾಲಕರೇ ಮತ್ತು ಕೇಂದ್ರ ಬಿಂದುಗಳಾಗಿರುವ ಮುದ್ದು ಮಕ್ಕಳಿಗೆ ವಾರ್ಷಿಕ ಸ್ನೇಹ ಸಮ್ಮೇಳನದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಿದ್ದೇವೆ. ವಾರ್ಷಿಕ ಸ್ನೇಹ ಸಮ್ಮೇಳನದ ಕಾರ್ಯಕ್ರಮದಲ್ಲಿ ಮಕ್ಕಳ ಅಭಿವೃದ್ಧಿಯ ಕೆಲಸಗಳ ಬಗ್ಗೆ ಮತ್ತು ಮಕ್ಕಳು ಮಾಡಿದ ಸಾಧನೆಗಳ ಬಗ್ಗೆ, ಅವರ ಏಳು ಬೀಳಿನ ಬಗ್ಗೆ ತಿಳಿಸಿಕೊಡುವ ಒಂದು ಸಾಮಾಜಿಕ ನಾಟಕವನ್ನು ಮಾಡುತ್ತಿದ್ದಾರೆ.
ಪಾತ್ರಧಾರಿಗಳ ಹೆಸರು ಮೇಘನಾ, ಚಂದನ, ಸಂಗಪ್ಪ, ಸಂಗವ್ವ, ಕಲ್ಪನಾ, ಕಾವೇರಿ, ಕವಿತಾ, ಕಸ್ತೂರಿ, ಕುಮಾರ್, ಪದ್ಮಾ ಮತ್ತು ಪ್ರಣವ್ ಆಗಿದ್ದಾರೆ.
ಓ ಮೇಘನಾ, ಮೇಘನಾ, ಹಂಗ ಹೊಂಟಿಲ್ಲ?
ಏನ್ವಾ ಚಂದನ?
ಇನ್ನೊಂದು ವಿಷಯದ ಬಗ್ಗೆ ಮಾತಾಡೋದಿತ್ತು. ಇದು ಒಂದು ಸಾಮಾಜಿಕ ನಾಟಕ ಎಂದರೆ ಜನಸಂಖ್ಯೆ ಹೆಚ್ಚಳದ ಕುರಿತು ಮತ್ತು ಒಬ್ಬ ಹೆಣ್ಣು ಮಗಳಿಗೆ ಸಂಸಾರದಲ್ಲಿ ಆಗುವ ಕುರಿತು ಒಂದು ಚುಟುಕು ನಾಟಕವಾಗಿದೆ. ಎಲ್ಲರೂ ಶಾಂತವಾಗಿ ನೋಡಿ ಎಂದು ನಿಮ್ಮಲ್ಲಿ ವಿನಂತಿಸುತ್ತಿದ್ದೇವೆ. ಗಜವದನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ ಗೌರಿ ತನಯ, ತ್ರಿಜಗವಂದಿತನೇ ಸುಜನರ ಪೊರೆವನೆ, ತ್ರಿಜಗವಂದಿತನೇ ಸುಜನರ ಪೊರೆವನೆ, ತ್ರಿಜಗವಂದಿತನೇ ಸುಜನರ ಪೊರೆವನೆ, ತ್ರಿಜಗವಂದಿತನೇ ಸುಜನರ ಪೊರೆವನೆ, ಗಜವದನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ ಗೌರಿ ತನಯ, ಮೋದದಿಂದಲಿ ನಿನ್ನ ಪಾದವ ತೋರು, ವದನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ ಗಜವದನ ಬೇಡುವೆ, ಗಜವದನ ಬೇಡುವೆ ಗೌರಿ ತನಯ.
ಅಪ್ಪ ನನ್ನಪ್ಪ ಗಣೇಶ, ಇನ್ನುವರೆಗೂ ನಮ್ಮನ್ನ ಬಡತನೊಳಗ ಇರುವಂಗ್ ಮಾಡಿಯಪ್ಪ. ನಮಗೂ ಸಮಾಜದಾಗ ಎಲ್ಲರಂಗ ಬದುಕುವ ಆಸೆ ಐತಿ. ಆ ಆಸೆಯನ್ನ ನಿರಾಸೆ ಮಾಡಬೇಡಪ್ಪ. ಬಡತನಕ್ಕ ಮಕ್ಕಳು ಬಾಳ ಅನ್ನೋ ಹಂಗ ನಮಗೂ ಮಕ್ಕಳು ಬಾಳ ಅದಾವು. ಅವಕ್ಕ ಒಂದ್ ಒಂದ ಒಳ್ಳೆ ಭವಿಷ್ಯ ನೀಡುವುದು ಹೆತ್ತ ತಂದೆ ತಾಯಿ ಕರ್ತವ್ಯ ಆಗಿರ್ತೈತಿ. ಅವಕ್ಕ ಒಂದ್ ಹೊತ್ತ ಊಟ ಹಾಕೋ ಶಕ್ತಿನೂ ನಮ್ ಕೈಯಾಗಿಲ್ಲಾಗೈತಿ. ಆ ಶಕ್ತಿನ ನೀನೇ ಕೊಡ್ಬೇಕಪ್ಪ ತಂದೆ ಗಣೇಶ.
ಕುಡಿಯೋದೇ ನನ್ನ ಬಿಸ್ನೆಸ್, ಆದರೆ ನನ್ನ ದುಡಿಯೋದೇ ನನ್ನ ವೀಕ್ನೆಸ್. ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು. ನಶೆ ಏರಿದೆ, ಖುಷಿಯಾಗಿದೆ, ಮಿತಿ ಮೀರಿದೆ ಜೋಪಾನ. ನಾ ಸಂಗಪ್ಪ, ನಾನ ಇಲ್ ರಾಜ. ಎದಕ್ಕ ಬಾರ್ ಅಂಗಡಿಗೆ. ನಮ್ಮೂರ್ ಯಾವ್ದ? ಬನಾಟಿ. ಬನಾಟ್ಯಾಗೆಲ್ಲ ಏನದಾವ್? ಬಾರ್ ಅಂಗಡಿ ಅದಾವ್. ಅವಕ್ಕೆಲ್ಲ ರಾಜ ಯಾರು? ನಾನ ಸಂಗಪ್ಪನ ರಾಜ. ಏ ಸಂಗಿ, ಲೇ ಸಂಗಿ, ಎಲ್ಲದಿ ಬಾ ಲೇ ಸಂಗಿ.
ರೀ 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 ಎದಕ್ಕೆ ಕಿರ್ಚಕತ್ತೀರಿ?
ನನ್ ಮೇಲೆ ಕೈ ಮಾಡೋ ಧೈರ್ಯ ಬಂತು, ಊಟಕ್ಕ ಕೊಡ್ಲೇ ಸಂಗಿ.
ರೀ, ದಿನಾ ಹಿಂಗ್ ಕುಡ್ಕೊಂಡ್ ಬಂದ್ರ ಸಂಸಾರ ಹೆಂಗ್ ನಡಿಬೇಕ್ರಿ? ಮನಿ ತುಂಬಾ ಮಕ್ಕಳದಾವು.
ಅದನ್ನೇನು ನಂಗೆ ಬೇಡ, ನಂಗ ರೊಕ್ಕ ಎಷ್ಟ ಕೊಡ್, ನಿನ್ ಮಕ್ಕಳನ್ನ ನೀನ ಸಾಕು.
ರೀ, ಮಕ್ಕಳ ಎರಡ ಸಾಕಂದ್ರ ಅತ್ತಿ ಮಾವ ಮತ್ತ ನೀವು ಕೂಡಿ ಗಂಡ್ ಮಗು ಬೇಕಂತ ಹೇಳಿದ್ರಿ. ಈಗ ಕುಡ್ಕೊಂಡ್ ಬಂದ್ರ ನಾವ್ ಹೆಂಗ್ ಬದುಕ್ಬೇಕ್ರಿ?
ರೊಕ್ಕ ಬೇಕಾ? ರೊಕ್ಕ ಎಷ್ಟ್ ಬೇಕ? ರೊಕ್ಕ ಗೌಡ್ರತೆ ಕೇಳಿ ನಿನ್ ರೊಕ್ಕ ತಂದ್ ಕೊಡ್ತಾನ.
ರೀ ರೀ ಸಾಲ ಸೋಲ ಅಂದ್ರ ಬೇಕಾರ ನಾನು ಸಾಲ ಮಾಡಿ ತರ್ಬೋದಾಗಿತ್ತ. ಆದ್ರ ಅದ್ ಮುಡ್ಸೋದ್ ಇದ್ದೇ ಇರ್ತೈತಿ. ಇರ್ದ ಒಂದ ಮನಿನೂ ಕಳ್ಕೊಂಡ್ ನಾವ್ ಎಲ್ಲಿ ಹೋಗುಣ್ರಿ?
ಅದ್ನೇನ್ ನೀ ಕೇಳ್ತಿ? ನಾ ಸಾಲಾರೆ ಮಾಡ್ಲಿ ಸೋಲಾರೆ ಮಾಡ್ಲಿ, ನಿಂಗ್ ರೊಕ್ಕ ಅಷ್ಟ್ ಬೇಕಲ್ಲ? ಗೌಡ್ರಿಗೆ ಹೇಳ್ತನು, ನಿನ್ ರೊಕ್ಕ ತಂದ್ ಕೊಡ್ತಾನ. ಅನ್ಕ ಮಟ ಈ ವಟ ವಟ ಬೋಯ ರೊಟ್ಟಿ ಹಾಕೊಂಡ್ ಕುಂಡ್ರ ಹೋಗ್, ನಿನ್ ರೊಕ್ಕನ ಫಸ್ಟ್ ತರ್ತೀನಿ.
ರೀ, ಬೇಗ ತಗೊಂಡ್ ಬರ್ರಿ. ದೇವ್ರೇ, ಹಣ ಸಿಕ್ಕ್ರೆ ಸಾಕಪ್ಪ. ಮಕ್ಕಳಿಗೆ ಚಲೋ ಸಾಲಿ ಕಲಿಸ್ಬೇಕು, ಚಲೋ ಅರ್ಬಿ ಕೊಡಿಸ್ಬೇಕು, ಹೊಟ್ಟಿ ತುಂಬಾ ಅನ್ನ ನೀಡ್ಬೇಕು.
ಎಲ್ಲರೂ ನೋಡಿದಿರಲ್ಲ ಬಡತನದ ಜೀವನ ಎಷ್ಟು ಕಷ್ಟಕರವಾಗಿರುತ್ತೆ ಎಂದು. ಹೀಗೆ ಸಾಕಷ್ಟು ಕುಟುಂಬಗಳು ಈ ತರಹ ಜೀವನ ನಡೆಸುತ್ತಿರುತ್ತಾರೆ. ಇನ್ನು ಮುಂದೆ ಸಂಗಪ್ಪ ಮತ್ತು ಸಂಗವ್ವನ ಜೀವನದ ಬಗ್ಗೆ ಎಲ್ಲರೂ ಶಾಂತರಾಗಿ ನೋಡಿರಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಅವ್ವ ಅವ್ವ, ಎಲ್ಲದಿ ಹೊರ ಬಾ ಅವ್ವ. ಯಾರ್ ಬಂದ್ರು? ಓ ಬಾರ ನನ್ ಮುದ್ದಿನ ಕುಮಾರ, ಬಂಗಾರ ಚಿನ್ನ ಬಂದಿ ಬಾ. ಏನಾತು?
ಅವ್ವ ಅವ್ವ, ಹಸು ಆಗೈತೆ, ಊಟ ಕೊಡು.
ಅಳ್ಬೇಡಪ್ಪಿ, ಹಸು ಆಗೈತಿ. ಅಕ್ಕ ಅದು ಬರ್ಲಿ, ಅವ್ರ ಜೊತೆ ಕುಂತ ಊಟ ಮಾಡಕ್ಕೆತ್ತ ಬಾ.
ಅವ್ವ ಅವ್ವ ಎಲ್ಲದಿ ಹೊರಗ್ ಬಾ.
ಮತ್ ಯಾರ್ ಬಂದ್ರ ಯವ್ವ? ಓ ಕಲ್ಪನಾ, ಏನಾತ್ವಾ?
ಅವ್ವ, ಅಪ್ಪ ನೀನ್ ಅರ್ಬಿ ತರ್ತಂದಿಲ್ಲ, ತಂದಾನು?
ಇನ್ನ ತಂದಿಲ್ ತಂಗಿ, ನಾಳ್ ತರ್ತಾರ.
ಇಲ್ಲ, ನಂಗ್ ಅರ್ಬಿ ಬೇಕು.
ಹಠ ಮಾಡ್ಬೇಡ್ವಾ ತಂಗಿ, ನಿಮ್ಮಪ್ಪ ಗೌಡ್ರಂತಿಗ್ ಹೋಗಿ ರೊಕ್ಕ ಇಸ್ಕೊಂಬಂದ ತರ್ತನಂದಾನು.
ಅವ್ವ, ಇಲ್ಲ, ಓಣ್ಯಾಗೆಲ್ಲರೂ ಹೊಸ ಹೊಸ ಅರ್ಬಿ ಹಾಕೊಂಡಾರ, ನಾ ಒಬ್ಬಾಕ್ನೆ ಹಳಿ ಅರ್ಬಿ ಹಾಕೊಲಿ?
ಅವ್ರದ್ದು ಪರಿಸ್ಥಿತಿ ಚಲೋ ಐತ್ವಾ, ನಮ್ ಪರಿಸ್ಥಿತಿ ಕೆಟ್ಟ ಐತಿ, ನಿಂಗ್ ಗೊತ್ತೈತಿಲ್. ನಿಮ್ಮಪ್ಪರೇ ಕುಡಿತಾನ ಅನ್ನೋದ್ ನಿಂಗ್ ಗೊತ್ತೈತಿಲ್ಲ, ಹಂಗ್ ಮಾಡ್ಬೇಡ, ತರ್ತನು.
ಅವ್ವ, ನೀ ನಂಗ್ ನಾ ತರ್ಬೇಕ.
ಹಾ, ತರ್ತನಲ್ವಾ.
ಅವ್ವ ಅವ್ವ ಎಲ್ಲದಿ ಹೊರಗ್ ಬಾಲ.
ಏ, ಎದಕ್ ಕಿರ್ಚಾಕತ್ತೀಯ? ಇಲ್ಲೇ ಕೂತೇನ್ಲೆ.
ನೀ ಕಾಣಿಸ್ಲಿಲ್ಲ, ನಾ ಯಾಕೆ ಒದರ್ತೇನೆ? ನೀ ಕಾಣಿಸ್ಲಿಲ್ಲ, ಅದಕ್ಕ ಒದರಿದ್ನೆ.
ಹೆಂಗ್ ಕಾಣ್ಸಂಗಿಲ್ಲ? ಇಲ್ಲೇ ಮುಂದೆ ಕೂತೇನಿ. ಈಗ ಏನಾತ್ ಹೇಳ.
ಮನ್ನಿ ಬುಕ್ಕ ಪೆನ್ನ ತಗೊಂಬಂದಿನ್, ತಂದೆ ನೀವು?
ಇನ್ನ ತಂದಿಲ್ ತಂಗಿ, ನಾಳೆ ತರ್ತೀನಿ.
ನನ್ನ ಬರೀದು ಬಾಳ ಐತಿ, ಇವಾ ಬರ್ಲಿಲ್ಲ, ಬರೇ ನಾಳೆ ನಾಳೆ ಐತಿ.
ಅಲ್ವಾ, ನಿಮ್ಮಪ್ಪ ರೊಕ್ಕ ತರಕತ್ತೆ ಹೋಗ್ಯಾನು, ನಾಳೆ ತಂದ್ ಕೊಡ್ತೀನಿ, ಬರೇಕೆ ಎತ್ಲಾ.
ನಾ ತಂದ್ರ ಆಟ ಸಾಲಿಗೆ ಹೋಗ್ಕೊಂಡ್ ನೋಡಿ, ನಾ ಇರ್ಲಿಕ್ಕೆ ಹೋಗಂಗಿಲ್ಲ ನೋಡುವ.
ಹಾ.
ಅವ್ವ ಅವ್ವ ಎಲ್ಲದಿ ಹೊರಗ್ ಬಾ ಅವ್ವ.
ಯವ್ವ, ಎದಕ್ ಕಿರ್ಚಾಕತ್ತೀರಿ? ಬಂದ್ ತಡೀರಿ. ಏ ಕಾವೇರಿ, ಎದಕ್ ಕಿರ್ಚಾಕತ್ತೀಯ?
ಯಾವ ಯಾಟರೆ ಒದ್ರತೀನಿ, ಎಲ್ಲಾರ ಇದ್ದಿ?
ನಾ ಅಲ್ಲಿ ಹಿತ್ತಲ್ದಾಗ ನೀ ಒದ್ರದ್ ನಂಗ್ ಹೆಂಗ್ ಕೇಳಿಸ್ತೈತಿ? ಏನಾತೀಗ?
ನಂಗ ಸಾಲಿ ಸಾಲಿ ಫೀ ತುಂಬ್ಯಾವ.
ಎರಡ್ ಮೂರ್ ದಿವ್ಸ ತುಂಬ್ತೇವ್ ನಡ್ವಾ.
ಇಲ್ಲ, ನಂಗೆ ಈಗ ತುಂಬೇಕು. ಇಲ್ಲ,
ಹಠ ಮಾಡ್ಬೇಡ್ವಾ, ಹೇಳು. ಇಷ್ಟ್ಯಾಕ್ ಅವಸರ ಮಾಡಾಕತ್ತೀರಿ?
ನಾಳೆ ಪರೀಕ್ಷೆಗೆ ಲಾಸ್ಟ್ ಡೇಟ್ ಐತೈತೆ, ಅದಕ್ಕ ಹೆಡ್ ಮಾಸ್ಟರ್ ಫೀ ತುಂಬಾ ಹೇಳ್ಯಾರ.
ನಿಮ್ ಹೆಡ್ ಮಾಸ್ಟರ್ ಯಾರುವ?
ದೇವನಾಥ್ ಸರ್ ಯಾವ.
ನಿಮ್ ದೇವನಾಥ್ ಸರಿಗ್ ನಾ ಹೇಳ್ತನಲ್ವಾ, ಎರಡ್ ಮೂರ್ ದಿವ್ಸನಾಗ ತುಂಬ್ತೇವ್ರಿ ಅಂತ ಹೇಳಿ.
ದೇವನಾಥ್ ಸರ್ ಹೇಳಿ ಹೇಳಿದಂದ್ರ ಅಟ್ಟ ಹೋಗ್ಕನೆ ಅವನ, ಇಲ್ಲ ಸಾಲಿಗೆ ಹೋಗಂಗಿಲ್ಲ.
ಹೇಳ್ತನಲ್ವಾ.
ಹೇಳ್ಬೇಕಾ ಯಾವ?
ಹಾ.
ಯವ್ವ ಯವ್ವ ಎಲ್ಲದಿ ಬಾ ಯವ್ವ.
ಇವ್ ಮತ್ ಯಾರ್ ಬಂದ್ರ ಯವ್ವ? ಏ ಕಸ್ತೂರಿ, ಎದಕ್ ಕಿರ್ಚಾಕತ್ತೀಯ? ಸಣ್ಣಕ್ಕಾಗಿಲ್ಲ. ಏನಾತೀಗ?
ನಂಗ್ ಪ್ಯಾಡ್ಚಿಲ್ ಎಲ್ಲ ಹರ್ದೈತಿ.
ಅಲ್ಲ, ಒಂದ್ ಗೊಬ್ಬರ ಚೀಲ್ ಬಿದ್ದೈತ್ ನೋಡ, ಅದ್ ತಗೊಂಡ್ ಹೋಗ್ಲಾ.
ಬುಕ್ಕ ಪೆನ್ನ ಎಲ್ಲ ತಳ ಬೀಳತ್ತಾವ, ನಂಗ್ ಪ್ಯಾಡ್ಚಿಲ್ ಬೇಕಂದ್ರ ಬೇಕು.
ಅಲ್ವಾ, ದೊಡ್ಡಕೈತಿ, ಅರ್ಥ ಮಾಡ್ಕೋತಿಲ್. ನಿಮ್ಮಪ್ಪರೇ ಕುಡಿತಾನ, ಒಬ್ಬಕ್ನ ದುಡಿತಾನ ಅನ್ನೋದ್ ನಿಂಗ್ ಗೊತ್ತೈತಿಲ್ಲ. ಹಂಗ್ ಮಾಡ್ಬೇಡ ವೈಲ.
ನಂಗ್ ನಾಳೆ ಬೇಕಂದ್ರ ಬೇಕಿಲ್ಲ, ನಾಳೆ ಸಾಲಿಗೆ ಹೋಗಂಗಿಲ್ಲ.
ಆತಲ್ವಾ, ಏನಾರ ಒಂದ್ ವ್ಯವಸ್ಥೆ ಮಾಡ್ತೀನಿ ನೋಡ್.
ಯವ್ವ, ಅಡ್ಗಿ ಮಾಡಾಕ ಏನೂ ಇಲ್ಲ. ಡಬ್ಬ್ಯಾಗ ನೋಡಂಗ, ಡಬ್ಬ್ಯಾಗೂ ಏನೂ ಇಲ್ಲಲ್ಲ. ಏನ್ ಮಾಡ್ಬೇಕು? ಅವ್ವನ್ ಕೇಳಂಗಪ್ಪ. ಅವ್ವ, ಅವ್ವ.
ಏನಾತ್ವಾ ಕಮಲಾ?
ಅವ್ವ, ಅಡ್ಗಿ ಮಾಡಾಕ ಏನೂ ಇಲ್ಲ. ತಮ್ಮ ತಂಗಿಗಳು ಬಾಳ ಹಸು ಆಗ್ಯಾವ.
ಹ- ಏನಾರ ಒಂದ್ ವ್ಯವಸ್ಥೆ ಮಾಡ್ತನಾಳ್ವ.
ಏನ್ ಮಾಡ್ತೀಯವ್ವ?
ಪಕ್ಕದ ಮನೆಯವ್ರಂತೆ ಹೋಗಿ ಕಟ್ನ ಇಸ್ಕೊಂಡ್ ಬರ್ತನಾಳ್ವ.
ಅವ್ರ ಮಣ್ಣೆಯರೇ ಬೈದಾರ್ಲ ಅವ್ವ.
ಮತ್ ನಿಮ್ಗೆಲ್ಲ ಹಸು ಆಗೈತ್ಲ, ಅದನ್ನ ಮಾಡ್ಲೇಬೇಕಾಕತಿ.
ಹೌದಾ? ನಾವ್ ಬ್ಯಾಡ ನೋಡವ್ವ.
ಇಲ್ಲ, ಮತ್ ನಿಮ್ಗ್ ಹಸು ಆಗೈತ್ಲೆ, ಏನಾರ ಒಂದ್ ಕೊಡುವ.
ಆತಳವ. ತೋವ.
ತಮ್ಮ ತಂಗಿನ್ ಕರ್ಕೊಂಡ್ ಕುಂಡ್ರು, ನಾ ಬರ್ತೀನಿ.
ಆತವ.
ಅವ್ವ ಕೊಡ್ತಾರೋ ಇಲ್ಲ ಅಂಬಲ್ಲ, ಮನ್ನೇರೆ ಬೈದ್ ಕಳ್ಸಾರು. ನನ್ ಗಂಡ ಅದಾನ್ ಖರೆ, ಇದ್ದು ಇಲ್ದಂಗ ಅದಾನು. ಅವಂಗ ಒಂದ್ ಸ್ವಲ್ಪ ಮಕ್ಕಳನ್ನ ಮತ್ ಸಂಸಾರನ ಕರ್ಕೊ ಜಕ್ಕೊಂಡ್ ಹೋಗು ಬುದ್ಧಿ ಕೊಡ್ಪ ದೇವ್ರ. ಇವ್ರಿಗ್ ನಾ ಹೆಂಗ್ ಕೇಳುದು? ನಂಗರೆ ಕೇಳಕ್ ಮನಸ್ ಬರ್ವಲ್ತು, ಆದ್ರ ಮಕ್ಕಳ ಸಂಬಂಧ ಕೇಳಲೇಬೇಕಾಕೈತಿ. ಅಪ್ಪಿ, ಏನ್ ಮಾಡತ್ತಿ?
ಆಟ ಆಡತ್ತೇನ್ ಕಾಣಿಸ್ವತ್ತನ್ರಿ.
ಆಟ ಆಡತಿ. ನಿನ್ ಹೆಸರೇನ?
ಪ್ರಣವ್ ರೀ.
ಪ್ರಣವ್, ನೀ ಸಾಲಿಗ್ ಹೋಗಿ?
ಹೊಕ್ಕನ್ರಿ.
ಸಾಲಿ ಅರ್ಬಿ ಕಳಿಬೇಕಲ್ಲ, ಹೊಲಸಕಾವು.
ಇರ್ಲೆಲ್ ಅಂತೀರಿ.
ನಿಮ್ಮ ಅವ್ವ ಅದಾರು?
ದಾರಿ ಒದರ್ಲೇನ್ರಿ?
ಹಾ, ಒದ.
ಮಮ್ಮಿ, ಮಮ್ಮಿ,
ಏನಾತ್ ಪ್ರಣು?
ಪಕ್ಕದ ಮನೆ ಅಂಟಿ ಬಂದಾರ ಮಮ್ಮಿ.
ಮತ್ ಬಂದ್ಲ ಯವ್ವ ಈಕಿ ಗೋ ಈಕಿ ಗೋಳ ಸಾಕಾಗೈತಿ. ಇವ್ರ ಮನಿ ಬಾಜುಕ್ ಮನಿ ಮಾಡಿ ನಂಗ್ ಬಾಳ್ ಗೋಳೈತ. ಒಂದಿನ ಅದನ್ ಕೊಡ್ ಇದನ್ ಕೊಡ ದಿನಾ ಬರ್ತಾಳ. ಏನಾತ್ ಹೇಳುವ ನಿನ್ ಗೋಳ?
ಅಲ್ರಿ, ಒಂದ್ ಸ್ವಲ್ಪ ಏನಾರ ಐತನ್ ಕೊಡ್ರಲ್ಲ ರೀ.
ನೀ ಹಿಂಗ್ ದಿನಾ ಬಂದ್ರೆ ಹಂಗುವ? ನಮ್ಮಲ್ಲಿ ಮನಿ ತುಂಬಾ ಮಕ್ಕಳದಾವ.
ಅಲ್ರಿ, ಮಕ್ಕಳ ಹಸು ಆಗೈತತೆ, ಅಳಕತ್ತಾವು ಹಂಗ.
ನಾನು ಇನ್ನ ಅಡ್ಗಿ ಮಾಡಿಲ್ವಾ.
ಏನಾರ ಉಳ್ದಿದ್ದಾರೆ ಐತನ್ ಕೊಡ್ರಿ.
ಮುಂಜಾನೆ ಐತೆ ನೋಡ್ತೀನಿ, ಕೊಡುವ. ತಗೋವ.
ನಿಮಗ್ ಪುಣ್ಯ ಬರ್ಲ್ರಿ.
ಇರ್ಲ.
ಯಪ್ಪ, ಚಲೋ ಆತ್, ಮಕ್ಕಳ ಖುಷಿಂತ್ರ ತಿಂತಾವ್. ಓ ಕಮಲಾ, ಓ ಕಮಲಾ.
ಏನಾತವ?
ತಗೋವ.
ಕೊಟ್ರು ಅವ?
ಹಾ, ಕೊಟ್ರ.
ಏನಾರ ಬೈದ್ರಣವ?
ಮತ್ ತಾಯಿಗೇನಂದ್ರ ಬೈಸ್ಕೊಳ್ಳಬೇಕು, ಎಲ್ಲ ಅನ್ಸ್ಕೊಳ್ಳಬೇಕಲ್ಲವ.
ಆತಾಳವ, ತಮ್ಮ ತಂಗಿಗಳು ಹಸು ಆಗೈತಿ, ತಿನ್ನಿಸ್ತೇನೆ.
ಊಟ ಬಂತು, ಊಟ ಬಂತು.
ಹಾ, ತಂಗಿ ಊಟ ಬಂದೈತಿ, ತಿನ್ಬರ್ರಿ.
ಕೈ ಆಗೈತಿ.
ಮೊಸರು ಜಾಸ್ತಿ ಆಗೈತಿ ಅಳ್ವಾ, ತಿನ್ನ.
ಅವ್ವ, ಹುಳಿ ಹುಳಿ ಹತ್ತಕತೈತಿ.
ಉಪ್ಪದು ಜಾಸ್ತಿ ಆಗೈತಿ ಅಳ್ವಾ, ಬಾ ತಿನ್ನ.
ಅವ್ವ ಹುಳಿ, ಅಕ್ಕ ಹುಳಿ ಆಗೈತಿ.
ಒಂದ್ ಸ್ವಲ್ಪ ಉಪ್ಪು ಜಾಸ್ತಿ ಆಗೈತಿ ಅಳ್ವಾ, ತಿನ್ನ.
ಅಕ್ಕ ಹುಳಿ ಆಗೈತಿ ಬಾಳ.
ಅಕ್ಕ, ಅವ್ರೆಲ್ಲ ಹೇಳ್ದಂಗ ಹುಳಿ ಆಗೈತಿ.
ಅವ್ವ ಅಕ್ಕ ಹೊಟ್ಟೆ ನುಸಾತೈತಿ. ಅವ್ವ ಅಕ್ಕ.
ಅವ ಅವ ಅವ.
ಏನಾತ್ವ ಕಮಲಾ? ತಂಗಿ ಹಿಂಗ್ಯಾಕ್ ಬಿದ್ದಾಳ?
ಅವ್ವ ಮಮ್ಮಿ, ಅವ್ವ ಅವ್ವ ಹೊಟ್ಟೆ ನುಸಾತೈತಿ.
ಎಬಸ್, ನೀರ್ ಕೊಡ್ರಿ ಆಕಿಗೆ.
ಕಮ್ಮಿ ಆತು.
ಹಾ ಯವ್ವ, ಈಗ ಕಮ್ಮಿ ಆತು.
ಯವ್ವ, ಹಿಂಗ್ಯಾಕ್ ಆಡಕತ್ತಿ ದೇವ್ರ? ನನ್ ಮಗಳ ಬ್ಯಾಡ್ ಬ್ಯಾಡ್ ಅಂದ್ರ ನಾ ಹೋಗಿ ಇಸ್ಕೊಂಬನ್ನಿ. ಅವ್ರು ನೋಡ್ರಿ ನನಗ ಹರ್ಷಿತನ ಕೊಟ್ಟಾರ. ಈಗ ನಮಗಂತ್ರು ಸಂಸಾರ ಜಕ್ಕೊಂಡ್ ಹೋಗೋದಂತ್ರು ಸಾಕ್ ಸಾಕಾಗ್ ಹೋಗೈತಿ.
ನೋಡಿದ್ರೆಲ್ಲ, ಬಡವರಿಗೆ ಇರುವ ತೊಂದರೆಗಳು ಬಹಳ ಇರ್ತಾವ. ಅದಕ್ಕೆ ಅವರ ಸಂಕಷ್ಟಗಳಿಗೆ ದೇವರನ್ನೇ ದಿಕ್ಕು. ಅವರು ಯಾವಾಗಲೂ ದೇವರ ಮೊರೆನೇ ಹೋಗಿರುತ್ತಾರೆ ಮತ್ತು ಬಡತನಕ್ಕೆ ಮಕ್ಕಳು ಬಹಳ ಅಂತಾರೆ. ಹಾಗೆ ಸಂಗವನ ಕುಟುಂಬದಲ್ಲಿ ಮಕ್ಕಳು ಇದ್ದಾರೆ ಎಂದು ಈಗ ಗೊತ್ತಾಗುತ್ತಾ ಇದೆ. ಮುಂದಿನ ದೃಶ್ಯವನ್ನು ಎಲ್ಲರೂ ಶಾಂತವಾಗಿ ಕೇಳಿ ಎಂದು ನಿಮ್ಮಲ್ಲಿ ವಿನಂತಿಸುತ್ತಿದ್ದೇನೆ.
ಯಪ್ಪ ದೇವ್ರ, ಹೆಣ್ಣಾಗಿ ಹುಟ್ಟಿದ್ದಕ್ಕ ಬಾಳ್ ಕಷ್ಟ ಆಗೈತಿ. ಈ ಬಡತನದ ಸಂಸಾರ ಒಳಗ ನಾ ಬಹಳಷ್ಟು ಬೆಂದು ಹೋಗೇನಿ. ಅತ್ತಿ ಮಾವ ಮತ್ತ ಈ ಕುಡಕ ಗಂಡನ್ ಮಾತ್ ಕೇಳಿ ನನ್ ಕುತ್ತಿಗೆಗೆ ಹಗ್ಗ ತಂದ್ ಇಟ್ಕೊಂಡೇನಿ. ಇವ್ರ ನನ್ ಗಂಡ ಅದಾನ್ ಖರೆ, ಇದು ಇಲ್ದಂಗ ಅದಾನು. ಒಂದ ಹಸು ಆಗೈತಂತೈತಿ, ಒಂದ ಬುಕ್ಕ ಪೆನ್ನ ಕೇಳ್ತೈತಿ, ಒಂದ್ ಬ್ಯಾಗ್ ಕೇಳ್ತೈತಿ, ಒಂದ ಅರ್ಬಿ ಕೇಳ್ತೈತಿ, ಒಂದ ಸಾಲಿ ಫೀ ಕೇಳ್ತೈತಿ, ಒಂದ ಅಡ್ಗಿ ಮಾಡಕ್ ಏನೂ ಇಲ್ಲ ಅಂತೈತಿ. ಈ ಗಂಡ ಒಬ್ಬ ಅದಾನ್ ಖರೆ, ನನ್ಗ ರೊಕ್ಕ ಕೇಳ್ತಾನ ಕುಡ್ಯಾಕ. ಇಷ್ಟೆಲ್ಲ ಮಾಡಿ ಮಾಡಿ ನನಗಂತ್ರು ಸಾಕ್ ಸಾಕಾಗ್ ಹೋಗೈತಿ. ಇವ್ರನ್ನೆಲ್ಲ ಜಕ್ಕೊಂಡ್ ಹೋಗೋದಂತ್ರು ನನಗಂತ್ರು ಮಿತಿಮೀರ್ ನಿಂತೈತಿ. ಇನ್ನ ಹೆಂಗ್ ಮಾಡ್ಲಿ ಯಪ್ಪ ದೇವ್ರ?
ನಾ ಹೆಂಗ, ಆಹಾ, ನಾ ಹೆಂಗ, ನಾ ಹೆಂಗ ಮಾಡಲೆವ್ವ ಸಂಸಾರ, ಬಡ ಮಕ್ಕಳಿಂದ ನನಗ ಬ್ಯಾಸರ. ಆ ಗಡಿಗೆ ತುಂಬ ಅನ್ನ ಮೊಸರು ಖಾಲಿ ಮಾಡ್ತಾವ, ಬುಟ್ಟಿಗಟ್ಲೆ ರೊಟ್ಟಿ ತಿಂದು ಸಿಟ್ಟು ಮಾಡ್ತಾವ. ಗಡಿಗೆ ತುಂಬ ಅನ್ನ ಮೊಸರು ಖಾಲಿ ಮಾಡ್ತಾವ, ಬುಟ್ಟಿಗಟ್ಲೆ ರೊಟ್ಟಿ ತಿಂದು ಸಿಟ್ಟು ಮಾಡ್ತಾವ. ಮುಂಜಾನಿಂದ ಸಂಜೆ ತನಕ ತಿಂದ ತಿಂತಾವ, ಮುಂಜಾನಿಂದ ಸಂಜೆ ತನಕ ತಿಂದ ತಿಂತಾವ. ರಾತ್ರಿ ಎಲ್ಲ ನಿದ್ದೆಗೆಡ್ಸಿ ಜೀವ ತಿಂತಾವ, ರಾತ್ರಿ ಎಲ್ಲ ನಿದ್ದೆಗೆಡ್ಸಿ ಜೀವ ತಿಂತಾವ. ನಾ ಹೆಂಗ, ಆ ನಾ ಹೆಂಗ, ನಾ ಹೆಂಗ ಮಾಡಲೆವ ಸಂಸಾರ, ಬಡ ಮಕ್ಕಳಿಂದ ನನಗ ಬ್ಯಾಸರ. ಆ ದುಡ್ದು ದುಡ್ದು ನನ್ನ ಗಂಡ ಸಣ್ಣ ಆಗ್ಯಾನ, ಬಡ್ಡಿ ಸಾಲ ತೆಗೆದು ಅವ ಕಟ್ಟಿ ಆಗ್ಯಾನ. ದುಡ್ದು ದುಡ್ದು ನನ್ನ ಗಂಡ ಸಣ್ಣ ಆಗ್ಯಾನ, ಬಡ್ಡಿ ಸಾಲ ತೆಗೆದು ಅವ ಕಟ್ಟಿ ಆಗ್ಯಾನ. ಸಾಲ ಕಂಜಿ ಅವ ಹೋಗಿ ಗುಡ್ಡ ಸೇರ್ಯಾನ, ಸಾಲ ಕಂಜಿ ಅವ ಹೋಗಿ ಗುಡ್ಡ ಸೇರ್ಯಾನ. ಗುಡ್ಡದ ಮೇಲೆ ಅವ ಹೋಗಿ ಆಟ ಬಿದ್ದಾನ, ಗುಡ್ಡದ ಮೇಲೆ ಅವ ಹೋಗಿ ಆಟ ಬಿದ್ದಾನ. ನಾ ಹೆಂಗ, ಆಹಾ, ನಾ ಹೆಂಗ, ನಾ ಹೆಂಗ ಮಾಡಲೆವ ಸಂಸಾರ, ಬಡ ಮಕ್ಕಳಿಂದ ನನಗ ಬ್ಯಾಸರ. ಆ ಹೆಣ್ಣೆ ಇರ್ಲಿ ಗಂಡೆ ಇರ್ಲಿ ಮತ್ತೆ ಸಾಕವ್ವ, ಸರ್ಕಾರ ಹೇಳಿದ ಮಾತ ನೀವು.
ಕೇಳ್ರವ್ವ, ಹೆಣ್ಣೆ ಇರ್ಲಿ ಗಂಡ ಇರ್ಲಿ ಒಂದೇ ಸಾಕವ್ವ. ಸರ್ಕಾರ ಹೇಳಿದ ಮತ ನೀವು ಕೇಳ್ರವ್ವ. ಚಿಕ್ಕ ಸಂಸಾರ ಚೊಕ್ಕ ಸಂಸಾರ, ಚಿಕ್ಕ ಸಂಸಾರ ಚೊಕ್ಕ ಸಂಸಾರ, ಅದನ್ನ ನೀವು ಅರಿಯಬೇಕ್ರವ್ವ, ಅದನ್ನ ನೀವು ತಿಳಿಯಬೇಕವ್ವ. ನಾ ಹೆಂಗ ಆಹ ನಾ ಹೆಂಗ ನಾ ಹೆಂಗ ಮಾಡಲೆವ ಸಂಸಾರ, ಬಾಳ ಮಕ್ಕಳಿಂದ ನನಗ ಬ್ಯಾಸರ. ಆ.
ನೋಡಿ, ನಿಮಗೆಲ್ಲರಿಗೂ ತಿಳಿಸುವುದಿಷ್ಟೇ, ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳುತ್ತಾರೆ. ಹೆಣ್ಣಿಗೆ ಎಲ್ಲಾ ತರದ ಸಮಸ್- ಸಮಸ್ಯೆಗಳು ನಿಭಾಯಿಸುವ ಶಕ್ತಿ ದೇವರು ಕೊಟ್ಟಿರುತ್ತಾನೆ.
ಆದರೆ ನೋಡ್ರಿ ಅಕ್ಕ ತಂಗಿಯರೇ ಹಾಗೂ ಅಣ್ಣ ತಮ್ಮಂದಿರೇ ಮತ್ತು ಮಕ್ಕಳೇ, ನಿಮ್ಮ ಮನೆಯಲ್ಲೂ ಸಹ ಅತ್ತೆ ಮಾವ ತಂದೆ ತಾಯಿ ಗಂಡು ಅಣ್ಣ ತಮ್ಮ ಬಂಧು ಬಳಗ ಅವರು ಇವರು ಎಂದು ಗಂಡು ಮಗು ಬೇಕು ಅನ್ನುವರು ಇರುತ್ತಾರ.
ಅದನ್ನು ಕೇಳಿದ ಭಾರತ ಸರ್ಕಾರವು ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ಎಂದು ಹೇಳಿದ ಹಾಗೆ ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ಎಂಬ ನಿಯಮದಂತೆ ಒಂದೇ ಮಗುವನ್ನು ಪಡೆದರೆ ಆ ಮಗುವಿಗೆ ಎಲ್ಲಾ ರೀತಿಯ ಸೌಲಭ್ಯಗಳು ನೀಡುವ ತಂದೆ ತಾಯಿ ಕರ್ತವ್ಯವಾಗಿದೆ ಎಂದು ಹೇಳುತ್ತಾ
ಈ ನನ್ನ ಚಿಕ್ಕ ಜನಸಂಖ್ಯೆ ಹೆಚ್ಚಳದಿಂದಾಗುವ ತೊಂದರೆ ಕುರಿತು ಕುಡಿ ತೊಂದರೆಗಳ ಕುರಿತು ಒಂದು ಚಿಕ್ಕ ನಾಟಕಕ್ಕೆ ಚೊಕ್ಕದಾದ ಚುಕ್ಕೆಯನ್ನಿಟ್ಟು ವಿರಾಮ ನೀಡುತ್ತೇವೆ.
ಆಗುವ ತೊಂದರೆಗಳ ಕುರಿ ಚೊಕ್ಕದಾದ ಹೇಳುತ್ತೇನೆ.